ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಜಯಂತಿಯನ್ನು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಸಮಾಜದ ಬಂಧುಗಳು, ವಿವಿಧ ಸಂಘಟನೆಯ ಮುಖಂಡರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ Mehboob Guntakal, D M S News, Basavana Bagewadi.
ಮಾನ್ಯ ತಹಸೀಲ್ದಾರ್ ಸಾಹೇಬ್ ವಹಿಸಿಕೊಳ್ಬೇಕಿತ್ತು. ಅನಿವಾರ್ಯ ಬೇರೆ ಕಾರಣ ಕೆಲಸವಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ.
ಬಸವೇಶ್ವರನ ಎನ್ನ ಮನದಲ್ಲಿ ನೆನೆಯುತ್ತಾ, ಕರ್ಮಯೋಗಿ, ಕಾಯಕಯೋಗಿ, ಶಿವಯೋಗಿ ಸಿದ್ದರಾಮೇಶ್ವರನ ಎನ್ನ ಮನದಲ್ಲಿ ನೆನೆಯುತ್ತಾ, ಶಿವಯೋಗಿ ಸಿದ್ದರಾಮೇಶ್ವರ ಎಂಟುನೂರ ಐವತ್ಮೂರನೇ ಜಯಂತಿಯನ್ನು ನಾವು ಇವತ್ತು ಎಲ್ಲರೂ ಕೂಡಿಕೊಂಡು ಆಚರಣೆ ಮಾಡ್ತಾ ಇದ್ದೇವೆ. ತಾಲೂಕಾ ದಂಡಾಧಿಕಾರಿಯಾದಂಥ ಸೋಮಶೇಖರ್ ಸಾಹೇಬರು.
ಇವತ್ತು ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಿದ್ದರಾಮೇಶ್ವರ ಜಯಂತಿಯ ಎಲ್ಲರಿಗೆ ಶುಭಾಶಯಗಳು ಕೋರ್ತಾ, ಬಸವಣ್ಣವರ ಸಮಕಾಲೀನ ವಿಶ್ವಗುರು ಬಸವಣ್ಣನವರ ಅಂದಿನ ಬಸವಣ್ಣನವರ ವಿಚಾರಧಾರೆಗಳಿಗೆ ಒಳಗೊಂಡು ಅಲ್ಲಮ ಪ್ರಭುಗಳ ಆದೇಶದಂತೆ ಶಿವಯೋಗಿ ಸಿದ್ದರಾಮೇಶ್ವರರು ಕಲ್ಯಾಣದ ಎರಡನೇ ಪೀಠಾಧ್ಯಕ್ಷರಾಗಿ, ಅಲ್ಲಮ ಪ್ರಭುಗಳ ನಂತರ ಅವರು ಎರಡನೇ ಪೀಠಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು. ಅಂತಹ ಮಹಾನ್ ಪುರುಷರ ಜಯಂತಿಯನ್ನು ನಾವು ಮಾಡ್ತಾ ಇದ್ದೀವಿ. ಇಂಥ ಒಂದು ಸೌಭಾಗ್ಯ ನಮಗೂ ನಿಮಗೂ ಸಮಾಜಕ್ಕೆ ಒಂದು ಅವಕಾಶ. ಏನು ಇವತ್ತು ಈ ಕಾರ್ಯಕ್ರಮ.
ಮತ್ತೊಬ್ಬರ ಮನವ ನೋಯಿಸಿ ಮತ್ತೊಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮಿಂದರೇನು ಫಲ. ಮತ್ತೊಬ್ಬರ ಮನ ನೋಯಿಸಿದವನ, ಮತ್ತೊಬ್ಬರ ಮನೆ ಘಾತ ಮಾಡವನ, ಅಂದರೆ ಅವರನ್ನು ನಾನು ಪ್ರೀತಿ ಮಾಡ್ತೀನಿ ಅಂತ ಬಸವಣ್ಣ. ಯಾರು ಈ ಸಮಾಜವನ್ನು ದ್ವೇಷ ಮಾಡಂಗಿಲ್ಲ, ಯಾರು ಈ ಸಮಾಜವನ್ನು ಪ್ರೀತಿ ಮಾಡ್ತಾರ ಅಂಥವರನ್ನು ನಾನು ಪ್ರೀತಿಸ್ತೀನಿ ಅಂತ ಎಂದು ಚನ್ನಮಲ್ಲಿಕಾರ್ಜುನಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತಾರೆ. ಅಂತ ಶಿವಯೋಗಿ ಸಿದ್ದರಾಮನವರು ನಮಗೆ ಅವರು ಶತ ಶತಮಾನಗಳು ಹೋದರೂ ಕೂಡ ನಮ್ಮೊಂದಿಗೆ ಇರ್ತಾರೆ, ಅವರ ವಿಚಾರಗಳು ನಮ್ಮೊಂದಿಗೆ ಇರಬೇಕು ಅನ್ನುವಂಥ ಮಾತನ್ನು ಹೇಳಿ ಅವರ ಬದುಕಿನ ಆದರ್ಶಗಳು ನಮಗೆ ಸಾಧ್ಯವಾದಷ್ಟು ಅಂದರೆ ಮಾಡಲಿಕ್ಕಾಗಲಿಕ್ಕಿಲ್ಲ. ಆ ಆ ಕಾಲಘಟ್ಟದಲ್ಲಿ ಆ ರೀತಿ ಈ ಕಾಲಘಟ್ಟದಲ್ಲಿ ಮಾಡಲಿಕ್ಕಾಗಲಿಕ್ಕಿಲ್ಲ. ಅವರ ವಿಚಾರಗಳ ಬದುಕಿನಲ್ಲಿ ಒಂದು ಅಂಶವಾದರೂ ನಾವು ಅಳವಡಿಸಿಕೊಂಡರೆ ನಮ್ಮ ಬದುಕು ಪಾವನವಾಗತ್ತೆ, ಸಾರ್ಥಕವಾಗತ್ತೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ.